ಕಸದಿಂದ ಬೆಳಕು ಅಗಸ್ತ್ಯನ ಕತೆ. ಅವನ ಕನಸುಗಳು ನಕ್ಷತ್ರಗಳಿಗಿಂತ ಪ್ರಕಾಶಮಾನವಾಗಿ ಹೊಳೆಯುತ್ತವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪೂರ್ತಿಯ ವಿಡಿಯೋ ನೋಡಿ. ಬೂಟು ಇಲ್ಲ, ಹೊಸ ಬಟ್ಟೆ ಇಲ್ಲ, ಹೊಟ್ಟೆಗೆ ಹಿಟ್ಟಿಲ್ಲ. ಆದರೆ ಅಗಸ್ತ್ಯನ ಹೃದಯದಲ್ಲಿ ಒಂದು ಬೆಳಕು ಹೊಳೆಯುತ್ತಿತ್ತು. ಕಸದಿಂದ ದೀಪ ಮಾಡಿದ ಈ ಹುಡುಗ ತನ್ನ ಕನಸಿನಿಂದ ಹಳ್ಳಿಯ ಬದುಕೇ ಬದಲಾಯಿಸಿಬಿಟ್ಟನು. ಒಂದು ಸಣ್ಣ ಹಳ್ಳಿಯಲ್ಲಿ ತಾಯಿಯೊಂದಿಗೆ ವಾಸಿಸುತ್ತಿದ್ದ ಈ ಅಗಸ್ತ್ಯ ಬಡತನ, ಕತ್ತಲೆ, ಹರಿದ ಬಟ್ಟೆಗಳು, ಸಾವು, ಹಸಿವು, ನೋವು ಇದರಿಂದಲೇ ಕೂಡಿದವು ಇವನ ದಿನಚರಿ. ಆದರೆ ಅವನ ಕನಸು ತಮ್ಮ ಮನೆಯಲ್ಲಿ, ಹಳ್ಳಿಯಲ್ಲಿ ಬೆಳಕು ತರಬೇಕೆಂಬುದಿತ್ತು. ಪ್ರತಿದಿನ ಐದು ಕಿಲೋಮೀಟರ್ ನಡೆದು ಶಾಲೆಗೆ ಹೋಗುತ್ತಿದ್ದ ಅವನು ವಿದ್ಯೆಯ ಮೂಲಕ ಬದುಕು ಬದಲಾಯಿಸಬೇಕೆಂದು ನಿರ್ಧರಿಸಿದ್ದ. ಅವನ ತಾಯಿ ಮಾರುಕಟ್ಟೆಯಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದಳು. ಮನೆಗೆ ವಿದ್ಯುತ್ ಇಲ್ಲ. ಈ ಸಮಸ್ಯೆ ಅಗಸ್ತ್ಯನ ಮನಸ್ಸಿನಲ್ಲಿ ಒಂದು ಆವಿಷ್ಕಾರದ ಬೀಜ ಬಿತ್ತಿತು. ಅದ್ಯಾವುದೆಂದರೆ ಸೌರದೀಪ. ಸಂಪನ್ಮೂಲಗಳಿಲ್ಲ, ಆದರೆ ಆತ್ಮವಿಶ್ವಾಸ ತುಂಬಿತ್ತು. ಹಳೆಯ ರೇಡಿಯೋ, ಮುರಿದ ತಂತಿ, ಬ್ಯಾಟರಿ. ಅವನು ಹಳ್ಳಿಯ ಕಸದ ರಾಶಿಯಿಂದ ಪ್ರಯೋಗ ಆರಂಭಿಸಿದ. ಮೊದಲ ಪ್ರಯೋಗ ದೀಪ ಸುಟ್ಟು ಹೋಯಿತು. ಎರಡನೇ ಪ್ರಯೋಗ ಚಾರ್ಜ್ ಆಗಲಿಲ್ಲ. ಮೂರನೇ ಪ್ರಯೋಗ ಸ್ಪರ್ಧೆಗೆ ಮುಂಚೆ ಮುರಿದು ಹೋಯಿತು. ಸಹಪಾಠಿಗಳ ನಗೆ, ನಿರಾಸೆ, ಕಣ್ಣೀರು. ಅಗಸ್ತ್ಯ ಹಿಂತಿರುಗಲಿಲ್ಲ. ಅವನು ಹಳೆಯ ಪತ್ರಿಕೆಗಳನ್ನು ಓದಿದ. ಎಲೆಕ್ಟ್ರಿಷಿಯನ್ ಬಳಿ ಪ್ರಶ್ನೆಗಳನ್ನು ಕೇಳಿದ. ನೀನು ಕಲಿಯಲು ಬಯಸುತ್ತೀಯ ಎಂಬ ಪ್ರಶ್ನೆಗೆ ತಲೆಯಾಡಿಸಿದ. ಶಾಲೆಗೆ ಬಂದ ವ್ಯಾಪಾರಿ ವಿದ್ಯಾರ್ಥಿಗಳ ಆವಿಷ್ಕಾರಗಳನ್ನು ನೋಡುತ್ತಿದ್ದ. ಎಲ್ಲರೂ ಕೂಗುತ್ತಿದ್ದರೆ ಅಗಸ್ತ್ಯ ಶಾಂತವಾಗಿದ್ದ. ಸ್ನೇಹಿತೆ ಅಂಜಲಿ ಅವನನ್ನು ಪ್ರೋತ್ಸಾಹಿಸಿದಳು. ಆ ರಾತ್ರಿ ಅವನು ದೀಪವನ್ನು ಮತ್ತೆ ಜೋಡಿಸಿದ. ಬೆಳಕು ಹೊಳೆಯಿತು. ಮರುದಿನ ಅವನು ದೀಪವನ್ನು ಶಾಲೆಗೆ ತಂದ. ಇದು ನನ್ನ ಸೌರದೀಪ ಎಂದು ಹೇಳಿದ. ನೀನು ಭಾಗಗಳನ್ನು ಎಲ್ಲಿಂದ ತಂದೆ ಎಂದು ವ್ಯಾಪಾರಿ ಕೇಳಿದ. ಕಸದಿಂದ ಎಂದು ಅಗಸ್ತ್ಯ ಉತ್ತರಿಸಿದ. ವ್ಯಾಪಾರಿ ನಗು ಹಾಕಿ ಹೊರಟು ಬಿಟ್ಟನು. ಅವನು ಬಹುಮಾನವನ್ನು ಗೆದ್ದನು. ಪತ್ರಿಕೆಯಲ್ಲಿ ಕಸದಿಂದ ಬೆಳಕು ತಂದ ಹುಡುಗ ಎಂಬ ಶೀರ್ಷಿಕೆಯಿಂದ ವರದಿಯಾಯಿತು. ಹಳ್ಳಿಗೆ ಬೆಳಕು ಬಂದಿತು. ಈ ಕತೆ ನಮಗೆ ಹೇಳುತ್ತದೆ, ವೈಫಲ್ಯ ಅಂತ್ಯವಲ್ಲ. ಪರಿಶ್ರಮ, ಕಲಿಕೆ ಮತ್ತು ನಿರಂತರ ಪ್ರಯತ್ನದಿಂದ even from nothing you can light up the world. ನೀವು ಎಷ್ಟು ಬಾರಿ ಬೀಳುತ್ತೀರಿ ಎಂಬುದು ಮುಖ್ಯವಲ್ಲ, ನೀವು ಎಷ್ಟು ಬಾರಿ ಎದ್ದೇಳುತ್ತೀರಿ ಎಂಬುದೇ ಮಹತ್ವದ್ದು. ಅಗಸ್ತ್ಯನ ಕತೆ ನಿಮಗೆ ಪ್ರೇರಣೆಯಾಗಲಿ. ಕನಸು ಹಿಡಿದಿಡಿ, ಕಲಿಯಿರಿ, ಕಟ್ಟಿರಿ. ನಿಮ್ಮ ಬೆಳಕು ಜಗತ್ತಿಗೆ ಬೇಕಾಗಿದ್ದೆ. ಈಗ ನೀವು ಕೇಳಿದ್ದು ಕಸದಿಂದ ಬೆಳಕು ಕತೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಕನಸುಗಳನ್ನು ಬೆನ್ನಟ್ಟಲು ಪ್ರೇರಣೆಯಾಗಲಿ. ಧನ್ಯವಾದಗಳು.